ನಮಸ್ತೆ, ನಾನು ನಿಮ್ಮ ಡಾಕ್ಟರ್ ಛಾಯಾ, ಸೆರೆನಿಟಿ Wellness ಇನ್ಸ್ಟಿಟ್ಯೂಟ್ನಲ್ಲಿ Ayurveda ತಜ್ಞೆ ಮತ್ತು ಕೌನ್ಸಿಲರ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಚರ್ಚೆ ಮಾಡ್ತಿರುವಂತಹ ವಿಷಯ ವಿಟಮಿನ್ ಬಿ ಟ್ವೆಲ್ವ್. ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಜನರಲ್ಲಿ ಈ ಒಂದು ವಿಟಮಿನ್ ಬಿ ಟ್ವೆಲ್ವ್ ಕೊರತೆಯನ್ನು ನಾವು ನೋಡ್ತಾ ಇದ್ದೀವಿ. ವಿಟಮಿನ್ ಬಿ ಟ್ವೆಲ್ವ್ ಕೊರತೆ ಅಂದ ತಕ್ಷಣ ಸಾಕಷ್ಟು ಜನರು ಏನು ಮಾಡ್ತಾರೆ, ಟ್ಯಾಬ್ಲೆಟ್ಸ್ಗಳ ಮೊರೆ ಹೋಗ್ತಾರೆ, ಇಂಜೆಕ್ಷನ್ ತೊಗೊಳಕ್ಕೆ ಶುರು ಮಾಡ್ತಾರೆ. ಈ ಟ್ಯಾಬ್ಲೆಟ್ಸ್ ಇಂಜೆಕ್ಷನ್ ತೊಗೊಳ್ಳೋ ತನಕ ಒಂದು ನಾರ್ಮಲ್ ಸ್ಥಿತಿಗೆ ಬಂದಿರುತ್ತೆ, ತದನಂತರ ಅದು ಮತ್ತೆ ಅದೇ ಒಂದು ಡಿಫಿಷಿಯನ್ಸಿಗೆ ಹೊರಟೋಗುತ್ತೆ. ನಮ್ಮ Ayurveda ಶಾಸ್ತ್ರ ಈ ವಿಟಮಿನ್ ಬಿ ಟ್ವೆಲ್ವ್ ಬಗ್ಗೆ ಏನು ಹೇಳ್ತಾರೆ, ಅಥವಾ ಯಾವುದಾದ್ರೂ ಚಿಕಿತ್ಸೆ ಇದೆಯಾ ಈ ಒಂದು ವಿಟಮಿನ್ ಬಿ ಟ್ವೆಲ್ವ್ ಕೊರತೆ ಆದರೆ, ಇದರಿಂದ ನಮ್ಮ ಶರೀರದಲ್ಲಿ ಕೊರತೆ ಆದರೆ ಏನೆಲ್ಲ ಒಂದು ಪರಿಣಾಮಗಳು ಆಗಬಹುದು, ಇವೆಲ್ಲದರ ಬಗ್ಗೆ ಇವತ್ತು ನಾವು ಚರ್ಚೆ ಮಾಡ್ತಾ ಹೋಗೋಣ ವೀಕ್ಷಕರೇ. ಮೊದಲಿಗೆ ವಿಟಮಿನ್ ಬಿ ಟ್ವೆಲ್ವ್ ಅಂದರೆ ಏನು ಅಂತ ನಾವು ತಿಳ್ಕೊಳ್ಳೋಣ. ಇದು ಯಾಕೆ ಇಷ್ಟು ಅವಶ್ಯಕ ನಮ್ಮ ಶರೀರಕ್ಕೆ, ಯಾಕೆ ಒಂದು normal level vitamin B twelve ನಮ್ಮ ದೇಹದಲ್ಲಿ ನಾವು ಮೇಂಟೈನ್ ಮಾಡಬೇಕು, ಇವೆಲ್ಲದರ ಬಗ್ಗೆ ನಾವು ತಿಳ್ಕೊತಾ ಹೋಗೋಣ. ವಿಟಮಿನ್ ಬಿ ಟ್ವೆಲ್ವ್ ನಮ್ಮ ದೇಹದಲ್ಲಿ ಕೆಂಪು ರಕ್ತ ಕಣಗಳನ್ನು ಉತ್ಪತ್ತಿ ಮಾಡಲಿಕ್ಕೆ ಸಹಾಯಕವಾಗಿರುವಂಥದ್ದು. ಕೆಂಪು ರಕ್ತ ಕಣಗಳು ರೆಡ್ ಬ್ಲಡ್ ಸೆಲ್ ಫಾರ್ಮೇಷನ್ ಒಂದು ಆಗುವಂಥದ್ದು. ಯಾವಾಗ ವಿಟಮಿನ್ ಬಿ ಟ್ವೆಲ್ವ್ ಕಡಿಮೆ ಆಗುತ್ತಾ ಆಗ ಆರ್ ಬಿ ಸಿ ಅಥವಾ ರೆಡ್ ಬ್ಲಡ್ ಸೆಲ್ಸ್ ಫಾರ್ಮೇಷನ್ ಕೂಡ ಕಡಿಮೆ ಆಗುತ್ತೆ. ಆರ್ ಬಿ ಸಿಸ್ ಯಾಕೆ ಬೇಕಾಗುತ್ತೆ ನಮ್ಮ ದೇಹಕ್ಕೆ? ನಮ್ಮ ಶರೀರದಲ್ಲಿ ಆಕ್ಸಿಜನ್ ಟ್ರಾನ್ಸ್ಪೋರ್ಟ್ ಮಾಡುವಂತಹ ಕಾರ್ಯ ಈ ಆರ್ ಬಿ ಸಿ ಮಾಡುವಂಥದ್ದು. ಬಿ ಟ್ವೆಲ್ವ್ ಕಡಿಮೆ ಆದಾಗ ಆರ್ ಬಿ ಸಿ ಕಡಿಮೆ ಆಗುತ್ತೆ, ಈ ಒಂದು ಆಕ್ಸಿಜನ್ ಟ್ರಾನ್ಸ್ಪೋರ್ಟ್ ಮಾಡುವ ಕಾರ್ಯ ಕೂಡ ಸರಿಯಾಗಿ ಆಗೋದಿಲ್ಲ. ಮತ್ತು ನರ್ವಸ್ ಸಿಸ್ಟಮ್ ಫಂಕ್ಷನಿಂಗಿಗೂ ಕೂಡ ಒಂದು ಏನಂತ ಹೇಳಿ ಸರಿಯಾಗಿ ಒಂದು ನಿರ್ವಹಣೆ ಆಗಲಿಕ್ಕೂ ಕೂಡ ಈ ಒಂದು ವಿಟಮಿನ್ ಬಿ ಟ್ವೆಲ್ವ್ ಬಹಳ ಅವಶ್ಯಕ. ಸ್ಪೆಸಿಫಿಕಲಿ ಪ್ರೆಗ್ನೆಂಟ್ ಲೇಡೀಸಲ್ಲಿ ಅಥವಾ ಸೀನಿಯರ್ ಸಿಟಿಸನ್ಸಲ್ಲಿ ಇದು ಬಹಳನೇ ಅವಶ್ಯಕವಾಗಿ ಇರುವಂಥದ್ದು ವಿಟಮಿನ್ ಬಿ ಟ್ವೆಲ್ವ್ ಒಂದು. ಮತ್ತು ಏನಾಗುತ್ತೆ ಈ ಒಂದು ವಿಟಮಿನ್ ಬಿ ಟ್ವೆಲ್ವ್ ಕೊರತೆಯಿಂದ ಏನೆಲ್ಲ ಲಕ್ಷಣಗಳನ್ನು ನಾವು ನೋಡ್ತಾ ಹೋಗ್ಬೋದು ಅಂತ ನೋಡಿದ್ರೆ, ಮೊದಲನೇದಾಗಿ ಅನಿಮಿಯಾ ಅಂತ ಕರಿತೀವಿ. ಅದನ್ನು ಈ ವಿಟಮಿನ್ ಬಿ ಟ್ವೆಲ್ವ್ ಕೊರತೆಯಿಂದ ಆದಂತಹ ಅನಿಮಿಯಾನ ನಾವು ಪರ್ನಿಷಿಯಸ್ ಅನಿಮಿಯಾ ಅಂತ ಕರೆಯುವಂಥದ್ದು. ಮತ್ತು ಶರೀರದಲ್ಲಿ ಸಾಕಷ್ಟು ಒಂದು ಆಯಾಸ ಕಂಡು ಬರುವಂಥದ್ದು, ಸುಸ್ತಾಗುವಂಥದ್ದು, ಯಾವುದೇ ಕೆಲಸ ಮಾಡಲಿಕ್ಕೂ ಮನಸ್ಸೇ ಇಲ್ಲದೆ ಇರುವಂಥದ್ದು, ಎದೆ ಬಡಿತ ಜಾಸ್ತಿ ಆಗೋದು, ಪ್ಯಾಲ್ಪಿಟೇಷನ್ಸ್ ಅಂತ ಹೇಳ್ತೀವಲ್ಲ ಅದು, ಮಾನಸಿಕ ಖಿನ್ನತೆ ಹೆಚ್ಚಾಗುವಂಥದ್ದು, ಮೂಡ್ ಸ್ವಿಂಗ್ಸು, ಡಿಪ್ರೆಷನ್ ಆಗುವಂಥದ್ದು, ಮತ್ತು ಕಾಫ್ ಮಸಲ್ಸ್ ಎಲ್ಲ ಒಂದು ರೀತಿಯಾದಂಥ ಮರಗಟ್ಟಂಗೆ ಆಗುತ್ತೆ ಅಂತಾರಲ್ಲ ಹಾಗೆ, ಅಥವಾ ಟಿಂಗ್ಲಿಂಗ್ ಸೆನ್ಸೇಷನ್ನು, ನಮ್ನೆಸ್ಸು, ಈ ಥರದ ಒಂದು ಸಿಂಪ್ಟಮ್ಸ್ ನೋಡ್ತೀವಿ. ಮತ್ತು ಬಾಯಲ್ಲಿ ಹುಣ್ಣು ಅಂತ ಆಗೋದನ್ನು ನೋಡ್ತೀವಲ್ಲ, ಬಾಯಲ್ಲಿ ಹುಣ್ಣು ಅಥವಾ ಒಂದು ರೀತಿಯಾದಂಥ ಉರಿ, ರಿಕರೆಂಟ್ ಸ್ಟೊಮೆಟೈಟಿಸ್ ಆಗೋದನ್ನು ನಾವು ನೋಡ್ತೀವಿ. ಮತ್ತು ಅಷ್ಟೇ ಅಲ್ಲ, ಚರ್ಮದ ಕಾಂತಿ ಕೂಡ, ಕಾಂಪ್ಲೆಕ್ಷನ್ ಏನಿರುತ್ತೆ ಅದು ಕಡಿಮೆ ಆಗುತ್ತೆ. ಕಿವಿಯಲ್ಲಿ ಒಂದು ರೀತಿಯಾದಂತಹ ಶಬ್ದ ಕೇಳಿಸ್ಲಿಕ್ಕೆ ಶು ಕಿವಿಯಲ್ಲಿ ಒಂದು ರೀತಿಯ ಶಬ್ದ ಬರಲಿಕ್ಕೆ ಶುರು ಆಗುತ್ತೆ. ಜೀರ್ಣಾಂಗ ವ್ಯವಸ್ಥೆ ಡಿಸ್ಟರ್ಬ್ ಆಗುತ್ತೆ. ಇದರಿಂದ ಮಲಬದ್ಧತೆ ಹೆಚ್ಚಾಗಿ ಕಂಡುಬರೋದು, ಆಸಿಡಿಟಿ ಜಾಸ್ತಿ ಆಗುವಂಥದ್ದು, ತಲೆನೋವು, ಮೈಗ್ರೇನು, ಈ ಥರ ಸರಿಸುಮಾರು ಲಕ್ಷಣಗಳು ಈ ಮತ್ತು ವಿಟಮಿನ್ ಬಿ ಟ್ವೆಲ್ವ್ ಕೊರತೆಯಿಂದ ಆಗೋದನ್ನು ನಾವು ನೋಡ್ತೀವಿ ವೀಕ್ಷಕರೇ. ಈ ಈ ವಿಟಮಿನ್ ಬಿ ಟ್ವೆಲ್ವ್ ಕೊರತೆ ಯಾಕೆ ಆಗುತ್ತೆ, ಯಾವ ಕಾರಣಗಳಿಂದ ಈ ವಿಟಮಿನ್ ಬಿ ಟ್ವೆಲ್ವ್ ಕೊರತೆ ಆಗುತ್ತೆ ಅಂತ ನಾವು ನೋಡ್ತಾ ಹೋದರೆ ನೋಡಿ, ನಾವು ತಿಂದಂತಹ ಆಹಾರದಲ್ಲಿ ಇರುವಂತಹ ಬಿ ಟ್ವೆಲ್ವ್ ಏನಿದೆಯಲ್ಲ ಅದರ ಅಬ್ಸಾರ್ಪ್ಷನ್ನು, ಕನ್ವರ್ಷನ್ನು ಮತ್ತು ಒಂದು ಪ್ರಿಪರೇಷನ್ ಏನಿದೆಯಲ್ಲ ಇವೆಲ್ಲವೂ ಆಗೋದು ನಮ್ಮ ಸಣ್ಣ ಕರುಳಿನಲ್ಲಿರುವಂತಹ ಬ್ಯಾಕ್ಟೀರಿಯಾನಲ್ಲಿ. ಸೊ ನಮ್ಮ ಸಣ್ಣ ಕರುಳು ಅಥವಾ ಇಂಟೆಸ್ಟೈನ್ಸ್ ಏನಿದೆ ವಿಟಮಿನ್ ಬಿ ಟ್ವೆಲ್ವ್ ಫ್ಯಾಕ್ಟ್ರಿ ಅಂತಲೇ ನಾವು ಹೇಳ್ಬೋದು. ಸೊ ಹಾಗಾಗಿ ಈ ಪಚನ ಕ್ರಿಯೆ ಅಥವಾ ನಮ್ಮ ಜೀರ್ಣಾಂಗ ವ್ಯವಸ್ಥೆ ಸರಿ ಇಲ್ಲದೇ ಇದ್ದಾಗ ಅಥವಾ ನಾವು ಯಾವುದಾದ್ರೂ junk foods, tea, coffee, alcohol, smoking ಹೆಚ್ಚಾಗಿ ಜ ಈ ಥರ ಸೇವನೆ ಮಾಡ್ತಾ ಬಂದಾಗ ಈ ಒಂದು ಒಳ್ ಒಳ್ಳೆಯ ಬ್ಯಾಕ್ಟೀರಿಯಾ ಏನಿದೆಯಲ್ಲ ಅದು ನಾಶ ಆಗ್ತಾ ಹೋಗುತ್ತೆ. ಹಾಗಾಗಿ ನಾವು ಸೇವಿಸಿದಂತಹ ಆಹಾರದಲ್ಲಿರುವ ಬಿ ಟ್ವೆಲ್ವ್ ಅಬ್ಸಾರ್ಪ್ಷನ್ ಸರಿಯಾಗಿ ಆಗೋದಿಲ್ಲ. ಇದು ಒಂದು ಕಾರಣ ಯಾವಾಗ ನಮ್ಮ ಜೀರ್ಣಾಂಗ ವ್ಯವಸ್ಥೆ ಅಥವಾ ನಮ್ಮ ಪಚನ ಕ್ರಿಯೆ ಸರಿ ಇಲ್ಲದೆ ಇದ್ದಾಗ ಆಗುವಂಥದ್ದು. ಕೆಲವೊಂದು ಸಲ ಸಾಕಷ್ಟು ಅಲೋಪತಿ ಡ್ರಗ್ಸ್ ತಗೊಳ್ತಾ ಇರ್ತಾರೆ ಅಥವಾ ಕ್ರಾನಿಕ್ ಎಲಿಮೆಂಟ್ಸಲ್ಲಿ ಹೈಪರ್ ಟೆನ್ಷನ್ನು, ಡಯಾಬಿಟೀಸಲ್ಲೂ ಕೂಡ ಮೆಡಿಸಿನ್ಸ್ ತೊಗೊತಾ ಇರ್ತಾರೆ. ಅಂಥ ಸಮಯದಲ್ಲೂ ಕೂಡ ಈ ಒಂದು ಒಳ್ಳೆ ಬ್ಯಾಕ್ಟೀರಿಯಾ ನಾಶ ಆಗೋದನ್ನು ನಾವು ನೋಡ್ಬೋದು. ಹಾಗಾಗಿ ಮತ್ತೆ ವಿಟಮಿನ್ ಬಿ ಟ್ವೆಲ್ deficiency ಕಾಣಿಸ್ಕೊಳ್ಳುವಂಥದ್ದು. ಹಾಗಾಗಿ ನಮ್ಮ ಪಚನ ಕ್ರಿಯೆ ಏನು ಹೇಳ್ತೀವಲ್ಲ, ನಮಗೆ ಹಸಿವು ಸರಿಯಾಗಿ ಆಗದೇ ಇದ್ದಾಗ, ಹೊಟ್ಟೆ ಉಬ್ಬರ ಇದ್ದಾಗ, ಅಜೀರ್ಣ ಇದ್ದಾಗ, ಮಲಬದ್ಧತೆ, ಇದನ್ನ ಫಸ್ಟು ನಾವು ಕರೆಕ್ಷನ್ ಮಾಡ್ಕೋಬೇಕು. ಪಚನ ಕ್ರಿಯೆ, ಡೈಜೆಸ್ಟಿವ್ ಸಿಸ್ಟಮ್ನ ಫಸ್ಟು ಕರೆಕ್ಟ್ ಮಾಡಿಕೊಂಡು ತದನಂತರ ನೀವು vitamin B twelve medicines, injections ತಗೊಳ್ತಾ ಹೋಗ್ಬೋದು. Ayurveda ಶಾಸ್ತ್ರದಲ್ಲಿ ಪಚನ ಕ್ರಿಯೆಯನ್ನು ನಾವು ಸರಿಯಾಗಿ ಒಂದು ಒಂದು ಕಾಪಾಡಿಕೊಳ್ಳಿಕ್ಕೆ ಕೆಲವೊಂದು ಪರಿಹಾರಗಳನ್ನು ಹೇಳಿರುವಂಥದ್ದು. ಮೊದಲನೇದಾಗಿ ಸರಿಯಾದ ಸಮಯಕ್ಕೆ ನಾವು ಊಟ ಮಾಡುವಂಥದ್ದು, ಟೈಮ್ಲಿ ಫುಡ್ ಮಾಡುವಂಥದ್ದು, ಯಾವ್ದು ಊಟನ ಸ್ಕಿಪ್ ಮಾಡಬಾರ್ದು, ಹಸಿವೆ ಇದ್ದಾಗ ಊಟ ಮಾಡುವಂಥದ್ದು ಒಂದು. ಮತ್ತು ನಮ್ಮ ಗ್ರಂಥಗಳಲ್ಲಿ ಏನು ಹೇಳಿದ್ದಾರೆ ಅಂತಂದರೆ, ನಾವು ಊಟ ತಯಾರಿ ಏನು ಮಾಡ್ತೀವಲ್ಲ, ತಯಾರಿ ಮಾಡೋದ್ರಿಂದ ಹಿಡಿದು ಆಹಾರ ಸೇವನೆ ಮಾಡೋವರೆಗೂ ಬಹಳ ಒಂದು ಸೂಕ್ಷ್ಮ ವಿಷಯಗಳನ್ನು ಹೇಳ್ತಾ ಬಂದಿರುವಂಥದ್ದು. ಇವೆಲ್ಲವನ್ನೂ ನಾವು ಪಾಲನೆ ಮಾಡಿದ್ರೆ ನಮಗೆ ನಮ್ಮ ಜೀರ್ಣಾಂಗ ವ್ಯವಸ್ಥೆ ಸುಸ್ಥಿತಿಯಲ್ಲಿಡಲಿಕ್ಕೆ ಸಹಾಯಕವಾಗತ್ತೆ. ಕೆಲವೊಂದು ಆಹಾರದ ನಿಯಮಗಳು, ಒಂದು, ನಾವು ಆಹಾರವನ್ನು ಸೇವನೆ ಮಾಡಬೇಕಾದ್ರೆ ಚೆನ್ನಾಗಿ ಜಿಗಿದು ತಿನ್ನಬೇಕು. ಹಾಗೆ ಮಾಡಿದಾಗ ಏನಾಗುತ್ತೆ, ನಮ್ಮ ಲಾಲಾರಸವೆಲ್ಲ ಆಹಾರದಲ್ಲಿ ಮಿಕ್ಸ್ ಆಗಿ ಫರ್ದರ್ ಪ್ರೋಸೆಸ್ ಏನಿರುತ್ತಲ್ಲ ಡೈಜೆಷನ್ಗೆ ಸಹಾಯ ಆಗುತ್ತೆ. ಇದು ಒಂದು, ಆಹಾರನ ಚೆನ್ನಾಗಿ ಜಿಗಿದು ತಿನ್ನಬೇಕು. ಮತ್ತು ಆಹಾರವನ್ನು ಸೇವನೆ ಮಾಡಬೇಕಾದ್ರೆ ಕೂಡ ನಮ್ಮ ಮನಸ್ಸನ್ನು ಶಾಂತವಾಗಿಡಬೇಕು, ವಾತಾವರಣ ಶಾಂತವಾಗಿ ಇಟ್ಕೋಬೇಕಾಗತ್ತೆ ಆಹಾರ ಸೇವನೆ ಮಾಡಬೇಕಾದ್ರೆ. ಎರಡನೇದು. ಮೂರನೇದು ಮಾತ್ರ ಅಂತ ಹೇಳ್ತದ ಪ್ರಮಾಣ, ಎಷ್ಟು ಪ್ರಮಾಣದಲ್ಲಿ ಆಹಾರ ಸೇವನೆ ಮಾಡಬೇಕು ಅಂದರೆ, ನೀವು ಸಾಲಿಡ್ ಫುಡ್ಸ್ ಸೇವನೆ ಮಾಡ್ತಾ ಇದ್ದರೆ ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟು ನೀವು ಸಾಲಿಡ್ ಫುಡ್ಸ್ ಲೈಕ್ ರೈಸ್, ರೋಟಿ, ಚಪಾತಿ ಆ ಥರದ್ದು. ಮತ್ತು ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟ್ ಲಿಕ್ವಿಡ್ ಫಾರ್ಮಲ್ಲಿ, ಲೈಕ್ ಮಜ್ಜಿಗೆ, ನೀರು, ಈ ಥರದ್ದು ಒಂದು ಲಿಕ್ವಿಡ್ ಫಾರ್ಮಲ್ಲಿ. ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟು ನೀವು ಖಾಲಿ ಇಡಬೇಕು ಹೊಟ್ಟೆನ. ಹೀಗೆ ಖಾಲಿ ಇಟ್ಟಾಗ ಏನಾಗುತ್ತೆ, ನಿಮ್ಮ ಪಚನ ಕ್ರಿಯೆ ಚೆನ್ನಾಗಿ ಆಗಲು ಸಹಾಯ ಆಗುತ್ತೆ. ಅದು ಒಂದು. ಮತ್ತು ನಿದ್ರೆ ಕೂಡ ಬಹಳ ಇಂಪಾರ್ಟೆಂಟಾಗಿ ಆಗುವಂಥದ್ದು. ನಾವು ನಿದ್ರೆ ಮಾಡಿದಾಗ ಸಾಕಷ್ಟು ಹೀಲಿಂಗ್ ಆಗುವಂಥದ್ದು, ಡೈಜೆಸ್ಟಿವ್ ಸಿಸ್ಟಮ್ ಚೆನ್ನಾಗಿ ಕೆಲಸ ಮಾಡುತ್ತೆ. ಮತ್ತು ಇದ್ರ ಜೊತೆಗೆ ಮಾನಸಿಕ ಶಾಂತಿ ಬಹಳ ಇಂಪಾರ್ಟೆಂಟು. ನೀವು ತುಂಬ ಸ್ಟ್ರೆಸ್ ಮಾಡ್ಕೊತಾ ಇದ್ದರೆ ನಿಮ್ಗೆ ಡೈರೆಕ್ಟಾಗಿ ಡೈಜೆಸ್ಟಿವ್ ಸಿಸ್ಟಮ್ ಮೇಲೆ ಎಫೆಕ್ಟ್ ಆಗುವಂಥದ್ದು. ಇವಿಷ್ಟು ನಾವು ಹೇಗೆ ನಮ್ಮ ಜೀರ್ಣಾಂಗ ವ್ಯವಸ್ಥೆನ ಸರಿಯಾಗಿ ಇಟ್ಕೋಬೇಕು, ಆಹಾರದ Ayurveda ಶಾಸ್ತ್ರದಲ್ಲಿ ಏನು ಹೇಳಿದ್ದಾರೆ ಕೆಲವೊಂದು ಟಿಪ್ಸ್ ನಾನು ಹೇಳಿದೆ ನಿಮಗೆ. ಮತ್ತು ಎಷ್ಟು ಬೇಕಾಗುತ್ತೆ ನಮಗೆ ಈ ವಿಟಮಿನ್ ಬಿ ಟ್ವೆಲ್ ದೇಹಕ್ಕೆ ಪರ್ ಡೇ ಎಷ್ಟು ಬೇಕಾಗುತ್ತೆ ಅಂದರೆ ಸರಿ ಸುಮಾರು two point four M G per day ಅಷ್ಟೇ ಬೇಕಾಗಿರುವಂಥ ಬಹಳ ಒಂದು ಸಣ್ಣ ಪ್ರಮಾಣ. ಇದು ನಮ್ಮ ದಿನನಿತ್ಯ ನಾವು ಸೇವಿಸುವಂಥ ಆಹಾರದಲ್ಲೇ ಸಿಗ್ತಾ ಹೋಗುವಂಥದ್ದು. ಮತ್ತು ಕೆಲವರು ಪ್ರಶ್ನೆ ಮಾಡ್ತಾರೆ, ಇದು ವಿಟಮಿನ್ ಬಿ ಟ್ವೆಲ್ಲು ಹೇರಳವಾಗಿ ನಾನ್ ವೆಜ್ಜಲ್ಲಿ ಜಾಸ್ತಿ ಇರುತ್ತೆ, ನಾನು ನಾನ್ ವೆಜ್ ಸೇವನೆ ಮಾಡಿದ್ರೆ ನಾನು ಬಿ ಟ್ವೆಲ್ ಸರಿ ಹೋಗ್ಬಿಡ್ಬೋದಾ ಅನ್ನೋ ಒಂದು ಪ್ರಶ್ನೆ ಸಾಕಷ್ಟು ಜನರಲ್ಲಿ. ನೀವು ನೋಡ್ತಿರ್ಬೋದು ನಾನ್ ವೆಜ್ ಸೇವನೆ ಮಾಡ್ತಾ ಇರ್ತಾರೆ, ಬಟ್ ಆದರೂ ಅವರಲ್ಲೂ ಕೂಡ ವಿಟಮಿನ್ ಬಿ ಟ್ವೆಲ್ ಡಿಫಿಷಿಯನ್ಸಿನ ನಾವು ನೋಡ್ತೀವಿ. ಯಾಕೆಂದರೆ ನಾನ್ ವೆಜ್ಜು ಜೀರ್ಣ ಮಾಡಲಿಕ್ಕೆ ಹೆವಿ, ಅಗ್ನಿಮಾಂದ್ಯ ಇದ್ದು ಅಂದರೆ ಡೈಜೆಷನ್ ಸರಿಯಾಗಿ ಇಲ್ಲದೇ ಇದ್ದು ನೀವು ಹೆವಿಯಾಗಿ ನಾನ್ ವೆಜ್ಜು ಸೇವನೆ ಮಾಡ್ತಾ ಇದ್ದರೆ ಆವಾಗ ನಿಮಗೆ ಶರೀರದಲ್ಲಿ ವಿಟಮಿನ್ ಬಿ ಟ್ವೆಲ್ ಅಬ್ಸಾರ್ಪ್ಷನ್ ಆಗೋದಿಲ್ಲ. ಅದೇ ನೀವು ವೆಜಿಟೇರಿಯನ್ ಫುಡ್ಡಲ್ಲಿ ನಿಮಗೆ ಜೀರ್ಣ ಮಾಡ್ಕೊಳ್ಳಿಕ್ಕೆ ಸುಲಭ ಆಗುತ್ತೆ, ಹಾಗಾಗಿ ವಿಟಮಿನ್ ಬಿ ಟ್ವೆಲ್ವು ಕೂಡ ಚೆನ್ನಾಗಿ ಅಬ್ಸಾರ್ಪ್ಷನ್ ಆಗುತ್ತೆ. ನೀವು ನಾನ್ ವೆಜ್ ತಿಂದ್ರೇ ವಿಟಮಿನ್ ಬಿ ಟ್ವೆಲ್ ಬರುತ್ತೆ ಅಂತಲ್ಲ, ಅಗ್ನಿ ನಿಮ್ಮ ಅಗ್ನಿ ಚೆನ್ನಾಗಿರಬೇಕು ಮೊದಲನೇದಾಗಿ. ಮತ್ತು ಇನ್ನು ಯಾವೆಲ್ಲ ಆಹಾರಗಳಲ್ಲಿ ನಾವು ವಿಟಮಿನ್ ಬಿ ಟ್ವೆಲ್ನ ಸೇವನೆ ಮಾ ವಿಟಮಿನ್ ಬಿ ಟ್ವೆಲ್ ಸಿಗುತ್ತೆ ನಮ್ಗೆ ಯಾವ್ಯಾವೆಲ್ಲ ಆಹಾರದಲ್ಲಿ ಅಂತ ನಾವು ನೋಡ್ತಾ ಹೋದರೆ, ಹಸುವಿನ ಹಾಲು, ಹಸುವಿನ ಹಾಲಿನ ತುಪ್ಪ, ಅಥವಾ ಸೋಯಾಬೀನ್ ಸೋಯಾಬೀನ್ ಮಿಲ್ಕ್ ಇರ್ಬೋದು. ಮತ್ತು ಕೆಲವೊಂದು ಕಾಳುಗಳು, ಮೊಳಕೆ ಕಾಳುಗಳು, ರಾ ಫಾರ್ಮಲ್ಲಿ ಇರುವಂತಹ ಮೊಳಕೆ ಕಾಳುಗಳು. ರಾ ಫಾರ್ಮಲ್ಲಿ ಮೊಳಕೆ ಕಾಳು ಸೇವನೆ ಮಾಡಬೇಕು ಅಂದರೆ ಮತ್ತೆ ನಿಮ್ಮ ಅಗ್ನಿ ಚೆನ್ನಾಗಿರಬೇಕು, ಪಚನಕ್ರಿಯೆ ಚೆನ್ನಾಗಿರಬೇಕು. ಆಗ ಮಾತ್ರ ನೀವು ರಾ ಫಾರ್ಮ್ ಅಥವಾ ಒಂದು ಮೊಳಕೆ ಕಾಳುಗಳನ್ನ ಸೇವನೆ ಮಾಡಬೇಕು. ಇದನ್ನು ಬೇಯಿಸಿದಾಗ ಏನಾಗುತ್ತೆ, ನಿಮಗೆ ಅದು ವಿಟಮಿನ್ ಬಿ ಟ್ವೆಲ್ ಸಿಗೋದಿಲ್ಲ. ಯಾಕೆಂದರೆ ಇದು ಒಂದು ರೀತಿಯಾದಂಥ ವಾಟರ್ ಸಾಲ್ಯೂಬಲ್ ವಿಟಮಿನ್ ಆಗಿರೋದ್ರಿಂದ ಇದು. ಹಾಗಿದ್ರೆ ಹೇಗೆ ಗೊತ್ತಾಗುತ್ತೆ ನಮ್ಮ ಶರೀರದಲ್ಲಿ ವಿಟಮಿನ್ ಬಿ ಟ್ವೆಲ್ ಕೊರತೆ ಇದೆ ಅಂತ ನಮಗೆ ಹೇಗೆ ಗೊತ್ತಾಗುತ್ತೆ? ನೀವು ಒಂದು ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡ್ರೆ ನಿಮಗೆ ವಿಟಮಿನ್ ಬಿ ಟ್ವೆಲ್ ಕೊರತೆ ಇದೆಯಾ ಅಂತ ಗೊತ್ತಾಗುತ್ತೆ. ಖಾಲಿ ಹೊಟ್ಟೆಯಲ್ಲಿ ನೀವೇನು ಈ ಒಂದು ಬ್ಲಡ್ ಟೆಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಎಷ್ಟಿರಬೇಕು ನಾರ್ಮಲ್ ಲೆವೆಲ್ಸ್ ಅಂತಂದರೆ almost one ninety to nine fifty picograms per millilitre ಇದ್ದರೆ ಇದು ನಾರ್ಮಲ್ ಲೆವೆಲ್ ಅಂತ ಹೇಳುವಂಥದ್ದು. ಬಾರ್ಡರ್ ಲೈನ್ ಅಂತಂದರೆ almost two hundred to three hundred P G per M L. ಮತ್ತು ಡಿಫಿಷಿಯನ್ಸಿ ಇದ್ದರೆ ಲೆಸ್ ದೆನ್ ಟೂ ಹಂಡ್ರೆಡ್ ಅದನ್ನು ಡಿಫಿಷಿಯನ್ಸಿ ಅಂತ ಹೋಗುವಂಥದ್ದು. ಸೊ ಇದು ನಾರ್ಮಲ್ ನಮ್ಮ ಬ್ಲಡ್ ಟೆಸ್ಟಲ್ಲಿ ನಮಗೆ ವಿಟಮಿನ್ ಬಿ ಟ್ವೆಲ್ ಗೊತ್ತಾಗುತ್ತೆ. ಸೊ ನಾನು ಹೇಳಿದ ಹಾಗೆ Vitamin B twelve ಕಡಿಮೆ ಆದ ಆಗಿದೆ ಅಂದ ತಕ್ಷಣ ಬರೀ ಇಂಜೆಕ್ಷನ್ಸು ಮಾತ್ರೆ ಮಾತ್ರ ಮೊರೆ ಹೋಗಬೇಡಿ. ಇದಕ್ಕೆ ಏನು ರೂಟ್ ಕಾಸ್, ಏನು ಕಾರಣ ಅಂತ ಫಸ್ಟ್ ತಿಳ್ಕೊಬೇಕು. ನಾ ಹೇಳ್ದಾಗೆ ಬಿ ಟ್ವೆಲ್ ಫ್ಯಾಕ್ಟ್ರಿ ನಮ್ಮ ಇಂಟೆಸ್ಟೈನ್ಸ್ ಆಗಿರೋದ್ರಿಂದ ನಮ್ಮ ಜೀರ್ಣಶಕ್ತಿ ಅಥವಾ ನಮ್ಮ ಪ ಜೀರ್ಣಾಂಗ ವ್ಯವಸ್ಥೆಯನ್ನು ಫಸ್ಟು ನಾವು ಸರಿಯಾಗಿ ಇಟ್ಕೋಬೇಕು. ಏನಾದರೂ ಡೈಜೆಸ್ಟಿವ್ ಸಿಸ್ಟಮಲ್ಲಿ ಪ್ರಾಬ್ಲಮ್ಸ್ ಇದ್ದರೆ ಅದನ್ನು ಫಸ್ಟು ಕರೆಕ್ಷನ್ ಮಾಡ್ಕೋಬೇಕು. ಅದಾದಮೇಲೆ ಇನ್ನೂ ಡಿಫಿಷಿಯನ್ಸಿ ಇದ್ದರೆ ನೀವು ಸಪ್ಲಿಮೆಂಟ್ಸ್ ತೊಗೊಳ್ತಾ ಹೋಗ್ಬೋದು. ಇವಿಷ್ಟು ಮಾಹಿತಿ ನಿಮಗೆ ಇವತ್ತು ವಿಟಮಿನ್ ಬಿ ಟ್ವೆಲ್ ಬಗ್ಗೆ ನಾವು ಕೊಟ್ಟಿರುವಂಥದ್ದು. ಈ ಒಂದು ಸಂಚಿಕೆ ನಿಮಗೆ ಉಪಯುಕ್ತ ಆಗಿದೆ ಅಂತ ನಾನು ಭಾವಿಸ್ತೀನಿ ವೀಕ್ಷಕರೇ. ನಮಸ್ಕಾರ.